ಹದಿನೇಳು ತಿಂಗಳಲ್ಲಿ ಹದಿನೇಳು ಅವಾಂತರಗಳು, ಮೂಡ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಲಿಕ್ಕರ್ ಲಾಬಿ ಇರ್ಬೋದು, ಈಗ ಮೆಡಿಕಲ್ ಲಾಬಿ, ಅದರ ಜೊತೆಗೆ ವಕ್ಫ್ ಬೋರ್ಡ್ನ ಅವಾಂತರ, ಒಂದಲ್ಲ ಒಂದು ಅವಾಂತರಗಳನ್ನು ಮೈಮೇಲೆ ಹಾಕ್ಕೊಂಡಿದೆ ಈ ಸರ್ಕಾರ. ಅದರಲ್ಲೂ ಸಿದ್ದರಾಮಯ್ಯನವರು ಕಳೆದ ಬಾರಿ ಏನು ಮುಖ್ಯಮಂತ್ರಿ ಆಗಿದ್ದರು ಆ ರೀತಿಯ ಆಡಳಿತವನ್ನು ಈ ಸರಿ ಕೊಡ್ತಾ ಇಲ್ಲ. ಒಂದು ರೀತಿ ಸ್ವತಃ ಮುಖ್ಯಮಂತ್ರಿಗಳೇ ಸ್ಕ್ಯಾಂಡಲ್ ಸಿಕ್ಕಾಕೊಂಡು ಮೂಡಾ ಕೇಸಲ್ಲಿ ನರಳ್ತಾ ಇದ್ದಾರೆ. ಒಂದು ರೀತಿ ಇಡೀ ಸರ್ಕಾರನೇ ನಿದ್ದೆ ಮಾಡ್ತಾ ಇದೆ, ಸಿದ್ದರಾಮಯ್ಯನವರು ನಿದ್ದೆರಾಮಯ್ಯ ಆಗೋಗ್ಬಿಟ್ಟವ್ರೆ. ಅವ್ರಿಗೆ ಇಲಾಖೆಗಳ ಮೇಲೆ ಇಡ್ತಾ ಇಲ್ಲ. ಆರೋಗ್ಯ ಇಲಾಖೆಯಲ್ಲಿ ಇಷ್ಟು ಐದು ಆರು ಜನ ಸತ್ತರೂ ಕೂಡ ಬಾಣಂತಿರು, ನೂರಾರು ಜನ ನವಜಾತ ಶಿಶುಗಳು ಮರಣ ಹೊಂದಿದೆ. ಬೆಳಗಾವಿ ಒಂದರಲ್ಲೇ ಮುನ್ನೂರ ಇಪ್ಪತ್ತೈದು ಶಿಶುಗಳ ಮರಣ ಆಗಿದೆ. ತಾಯಂದಿರು ಸಾಯ್ತಾ ಇದ್ದಾರೆ. ಅಂದರೆ ಮುಖ್ಯಮಂತ್ರಿಗೆ ಎಲ್ಲೋ ಒಂದು ಕಡೆ ಹಿಡಿತ ತಪ್ಪಿದೆ ಅಂತ ಅನ್ಸುತ್ತೆ. ಅಂದರೆ ಮುಖ್ಯಮಂತ್ರಿಗೆ ಹಿಡಿತ ಇಲ್ಲ ಯಾವುದೇ ಇಲಾಖೆ ಮೇಲೆ. ಮತ್ತು ಎಲ್ಲ ಮಂತ್ರಿಗಳು ದುಡ್ಡು ಮಾಡೋದ್ರಲ್ಲಿ, ದುಡ್ಡು ಹೊಡಿಯೋದ್ರಲ್ಲಿ ನಿರತರಾಗಿದ್ದಾರೆ. ಮತ್ತು ಸಿದ್ದರಾಮಯ್ಯ ಹೊಸ್ದಾಗಿ ಬಂದಾಗ ಏನು ಹೇಳಿದ್ದು ಹೇಳಿದ್ದೆ, ಪ್ರತಿ ತಿಂಗಳು ಕೂಡ ಧರ್ಮದರ್ಶನ ಮಾಡ್ತೀರಿ, ಗ್ರೀವೆನ್ಸ್ ಮೀಟಿಂಗ್ ಮಾಡ್ತೀರಿ ಅಂತ. ಒಬ್ಬ ಮಂತ್ರಿನೂ ಒಂದು ತಿಂಗಳು ಹೋಗಿ ಜಿಲ್ಲೆಯಲ್ಲಿ ಗ್ರೀವೆನ್ಸ್ ಮಾಡಿಲ್ಲ. ದುಡ್ಡು ಹೊಡಿಯಕ್ಕೆ ಮಾತ್ರ ಬರ್ತಾರೆ. ಇದು ಗುರುವಾರದ ಸರ್ಕಾರ, ಗುರುವಾರ ಮಾತ್ರ ವಿಧಾನಸೌಧಕ್ಕೆ ಬರ್ತಾರೆ. ಆಮೇಲೆ ಒಬ್ಬ ಮಂತ್ರಿನೂ ವಿಧಾನಸೌಧಕ್ಕೆ ಹೆಜ್ಜೆ ಇಡಲ್ಲ. ಅಭಿವೃದ್ಧಿ ಕಾರ್ಯ ಏನೂ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಈ ಅಧಿವೇಶನದಲ್ಲಿ ನಾವು ಈ ವಕ್ಫ್ ಬೋರ್ಡಿನ ವಿಚಾರ ತಗೊಳ್ತಾ ಇದ್ದೀರಿ. ಅದೇ ರೀತಿ ಈ ಮೆಡಿಕಲ್ ಮಾಫಿಯಾ ಏನ ಸಾವುಗಳಾಗ್ತಾ ಇದೆ ಬಾಣಂತಿಯದು, ಇದು ವಿಚಾರನ ತಗೊತಾ ಇದ್ದೀರಿ ನಾವು. ಅದರ ಜೊತೆಗೆ ರೇಷನ್ ಕಾರ್ಡ್ ಇರ್ಬೋದು, ಏಳ್ನೂರು ಕೋಟಿ ಲಿಕ್ಕರ್ ಹಗರಣ ಇರ್ಬೋದು.